ನಮಸ್ಕಾರ ವೀಕ್ಷಕರೇ, ಇವತ್ತು ಲಲಿತಾ ಸಹಸ್ರನಾಮದ 3, 4, 4ನೇ ಶ್ಲೋಕನ ವಿವರಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಕೊನೆ ತನಕ ದಯವಿಟ್ಟು ನೋಡಿ, ಕೇಳಿ. ನಿಮ್ಗೆ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ, ಇಲ್ಲದೇ ಏನು ಪರವಾಗಿಲ್ಲ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮೂರನೇ ಶ್ಲೋಕವಾಗಿರ್ತಕ್ಕಂಥ ಮನೋರೂಪೇಕ್ಷುಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿಕ ಲಸತ್ಕಚ ಕುರುವಿಂದ ಮಣಶ್ರೇಣಿ ಕರತ್ಕೋಟೀರ ಮಂಡಿತ ಅಂತ ಹೇಳಿಬಿಟ್ಟು ಇದು ಶ್ಲೋಕ. ಈ ಶ್ಲೋಕಗಳು ಲಲಿತಾ ಸಹಸ್ರನಾಮ ಸ್ತೋತ್ರದ ಭಾಗವಾಗಿದ್ದು, ದೇವಿ ಲಲಿತಾ ತ್ರಿಪುರ ಸುಂದರಿಯ ಅದ್ಭುತ ಸ್ವರೂಪ, ಮಹಿಮೆ ಮತ್ತು ಆಧ್ಯಾತ್ಮಿಕ ಪ್ರಭಾವವನ್ನು ವಿವರಣೆ ಮಾಡುತ್ತೆ. ಮತ್ತು ಈ ಶ್ಲೋಕಗಳು ಆಧ್ಯಾತ್ಮಿಕ ಅರ್ಥವನ್ನು ವಿವರಣೆ ಮಾಡುತ್ತೆ. ವಿವರಿಸುವಾಗ ನಾವು ಉಪನಿಷತ್ತುಗಳು ಮತ್ತು ತಂತ್ರ, ಭಕ್ತಿಯ ಮತ್ತು ವೇದಾಂತದ ಪರಂಪರೆಯ ದೃಷ್ಟಿಕೋನಗಳನ್ನು ಬಳಸಿಕೊಂಡು ವಿಶ್ಲೇಷ ಮಾಡಬೇಕಾಗುತ್ತೆ. ಅದನ್ನೇ ಈಗ ನಾವು ನಿಮ್ಮ ಮುಂದೆ ಪ್ರಸ್ತುತ ಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಶ್ಲೋಕದ ವ್ಯಾಖ್ಯಾನ ಹೇಗಪ್ಪ ಅಂದರೆ, ಮನೋರೂಪೇಕ್ಷುಕೋದಂಡ ಪಂಚತನ್ಮಾತ್ರ ಸಾಯಕ. ಅರ್ಥ ಏನಪ್ಪ ಅಂದರೆ, ಲಲಿತಾದೇವಿಯ ಮನಸ್ಸು ಕಮಲದಂತೆ ಸುಂದರವಾಗಿ ಮತ್ತು ಆಕೆಯ ಕೋದಂಡ ಧನಸ್ಸು ಅಂದರೆ ಇಕ್ಷುಕಾಕಾಂಡ ಅಂದರೆ ಕಬ್ಬು, ಸಕ್ಕರೆ ಕಬ್ಬಿನಿಂದ ನಿರ್ಮಿತವಾಗಿದೆ ಅಂತ. ಆಕೆಯ ಬಾಣಗಳು ಪಂಚತತ್ವಗಳ ಆಧಾರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ವ್ಯಾಖ್ಯಾನ ಏನಪ್ಪ ಅಂದರೆ, ಲಲಿತಾ ತ್ರಿಪುರ ಸುಂದರಿ ಈ ಬ್ರಹ್ಮಾಂಡದ ಮಹಾದೇವತೆ. ಆಕೆಯ ಕೋದಂಡ ಇಕ್ಷುಕಾಂಡದಿಂದ ಮಾಡಲ್ಪಟ್ಟಿದೆ. ಇಕ್ಷುಕಾಂಡ ಅಂದರೆ ಕಬ್ಬು ಅಂತ ಮಾಡಲ್ಪಟ್ಟಿದೆ ಎಂದು ಶ್ಲೋಕವು ಹೇಳುತ್ತದೆ. ಈ ಕೋದಂಡವೆಂದರೆ ತಂತ್ರಶಾಸ್ತ್ರದಲ್ಲಿ ಇಚ್ಛಾಶಕ್ತಿಯ ಪ್ರತೀಕವಾಗಿದೆ. ಭಗವತಿಯ ಸೃಷ್ಟಿ ಮತ್ತು ಸಂಹಾರದ ಶಕ್ತಿಯು ಆಕೆಯ ಮನಸ್ಸಿನಿಂದಲೇ ಪ್ರಚೋದಿತವಾಗುತ್ತೆ ಅಂತ. ಈ ಕೋದಂಡದ ತಾತ್ವಿಕ ಅರ್ಥ ಏನಪ್ಪ ಅಂದರೆ, ಇಕ್ಷುಕಾಂಡದಿಂದ ಮಾಡಲಾದ ಧನುಸ್ಸು ಸೌಮ್ಯತೆ, ಆನಂದ ಮತ್ತು ಪ್ರೇಮದ ಸಂಕೇತ ಆಗಿದೆ. ಇದು ಶೃಂಗಾರ ತತ್ವವನ್ನು ಪ್ರತಿನಿಧಿಸುತ್ತಿದ್ದು ಜಗತ್ತಿನ ಸೃಷ್ಟಿಯ ಹಿಂದಿನ ಪ್ರೇರಕ ಶಕ್ತಿಯಾಗಿದೆ ಅಂತಲೇ ಹೇಳ್ಬೋದು. ಈ ಪಂಚತತ್ವಗಳೊಂದಿಗೆ ಸಮ್ಮಿಲನ ಏನಪ್ಪ ಅಂದರೆ, ಆಕೆಯ ಬಾಣಗಳು ಪಂಚತತ್ವಗಳ ಆಧಾರವಾಗಿವೆ ಅಂತ. ಈ ಪಂಚತತ್ವಗಳು ನಮ್ಮ ಭೌತಿಕ ಪ್ರಪಂಚದ ಹಾಗೂ ದೈವೀ ಶಕ್ತಿಯ ಮೂಲಭೂತಗಳ ಅಂಶಗಳು. ಇದ್ಯಾವುದಪ್ಪ ಅಂದರೆ, ಶಬ್ದ ಅಂದರೆ ಆಕಾಶ ತತ್ವ. ಆಕೆಯ ಮಾತುಗಳು ವೇದಮಯ ಅಂತಲೇ ಹೇಳುತ್ತೆ. ಸ್ಪರ್ಶ ಅಂದರೆ ವಾಯುತತ್ವ. ಆಕೆಯ ಅನುಗ್ರಹ ಸ್ಪರ್ಶವಾದರೂ ಕೂಡ ಭಕ್ತನ ಜೀವನವನ್ನು ಪರಿವರ್ತಿಸುತ್ತೆ ಅಂತ ಹೇಳುತ್ತೆ. ರೂಪ ಇದು ಅಗ್ನಿತತ್ವ. ಆದ್ದರಿಂದ ಆಕೆಯ ಸೌಂದರ್ಯ ಮತ್ತು ಕೃಪೆ ಜಗತ್ತನ್ನು ಬೆಳಗಿಸುತ್ತೆ ಅಂತ ಹೇಳ್ಬೋದು. ಇಲ್ಲಿ ರಸತತ್ವ ಅಂದರೆ ಜಲ. ಆಕೆಯ ಕೃಪೆ ಭಕ್ತರ ಹೃದಯದಲ್ಲಿ ಅನವರತವಾಗಿ ಹರಿಯುವ ಅಮೃತದಂತೆ ಅಂತ ಹೇಳ್ಬೋದು. ಇದಾದ ಮೇಲೆ ಗಂಧತತ್ವ ಯಾವುದು ಅಂದರೆ ಪೃಥ್ವಿ. ಆಕೆಯ ಆಧಾರದಲ್ಲಿ ಈ ಜಗತ್ತು ನಿಲ್ಲುತ್ತೆ, ಆಕೆ ಬಿಟ್ಟರೆ ಈ ಜಗತ್ತಿಲ್ಲ ಅಂತಲೇ ಹೇಳುತ್ತೆ. ಈ ಬಾಣಗಳು ಭಕ್ತನ ಮನೋಮಾಯಿಕ ಬಂಧನವನ್ನು ಕತ್ತರಿಸಿ ಆಧ್ಯಾತ್ಮಿಕ ಜ್ಞಾನವನ್ನು ಕೊಡುವ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳ್ಬೋದು. ಅದಾದಮೇಲೆ ಮುಂದಿನ ಪದವನ್ನು, ವಾಕ್ಯವನ್ನು ನೋಡೋಣ. ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ. ಅರ್ಥ ಏನಪ್ಪ ಅಂದರೆ, ಭಗವತಿಯ ಸ್ವಾಭಾವಿಕ ಕಾಂತಿಯು ನಿಜಾರುಣ ಪ್ರಭೆ ಸಮಸ್ತ ಬ್ರಹ್ಮಾಂಡವನ್ನು ಆವರಿಸಿಕೊಂಡಿದ್ದು, ಆಕೆಯ ಮಹಿಮೆ ಪ್ರಪಂಚದ ಎಲ್ಲ ತತ್ವಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ವ್ಯಾಖ್ಯಾನ ಏನಪ್ಪ ಅಂದರೆ, ಲಲಿತಾ ತ್ರಿಪುರ ಸುಂದರಿಯು ತನ್ನ ಸ್ವಾಭಾವಿಕ ಅಂದರೆ ನಿಜ ಕರುಣೆಯ ಚೈತನ್ಯದಿಂದಲೇ ಬ್ರಹ್ಮಾಂಡದ ಎಲ್ಲ ಚೇತನ ಅಚೇತನವನ್ನು ಆವರಿಸಿಕೊಂಡಿದ್ದಾಳೆ ಅಂತ ಹೇಳಬಹುದು. ಈ ನಿಜಾರುಣ ಪ್ರಭಾ ಅಂದರೆ ಏನು ಅಂದರೆ, ಅರುಣ ಎಂಬುದು ಕೆಂಪು ಕಿರಣವನ್ನು ಸೂಚಿಸುತ್ತೆ. ಇದು ಪ್ರಭಾತ ಕಾಲದ ಸೂರ್ಯನ ಕಿರಣದಂತಿದೆ ಅಂತ ವಿವರಿಸಬಹುದು. ಅರುಣ ಸೂರ್ಯನ ಸಾರಥಿ ಅಥವಾ ಯಮನ ಸಾರಥಿ ಆದರೂ ಕೂಡ ದೇವಿ ತ್ರಿಪುರ ಸುಂದರಿಯು ಜ್ಞಾನಪ್ರಕಾಶವಾದ ಸೂರ್ಯನಂತೆ ಭಕ್ತನ ಮಾಯಾನಿದ್ರೆಯನ್ನು ಮಾಯಗೊಳಿಸುತ್ತಾಳೆ ಅಂತ ಇದರ ಅರ್ಥ. ಆದ್ದರಿಂದ ಈ ಬ್ರಹ್ಮಾಂಡ ಮಂಡಲ ಅಂದರೆ ಏನು ಅಂತ ನೋಡೋಣ. ಆಕೆಯ ಕಿರಣಗಳು ಸಮಸ್ತ ಬ್ರಹ್ಮಾಂಡದ ಹೃದಯವನ್ನೇ ಆವರಿಸಿಕೊಂಡಿವೆ. ಇದು ತ್ರಿಪುರಾ ತತ್ವವನ್ನು ಪ್ರತಿನಿಧಿಸುತ್ತೆ ಅಂತ. ಏನು ಅದು ಅಂದರೆ, ಮೊದಲನೆಯದಾಗಿ ತ್ರಿಪುರಾದಲ್ಲಿ ಮೊದಲನೇದು ಭೂಲೋಕ ಅಂದರೆ ಸ್ಥೂಲ ಪ್ರಪಂಚ, ಅಂತರಿಕ್ಷ ಅಂದರೆ ಸೂಕ್ಷ್ಮ ಪ್ರಪಂಚ, ಪಾರಮಾರ್ಥಿಕ ಲೋಕ ಅಂದರೆ ಪರಮತತ್ವ ಅಂತ. ಅಂದರೆ ಭೂಹು ಭುವಃ ಸುವಃ ಮೂರು ಲೋಕಗಳು ಇದರಲ್ಲಿ ಬಂದು ಹೋಯಿತು. ಆಕೆಯ ಜ್ಯೋತಿಯು ಈ ಮೂರನ್ನೂ ಆವರಿಸಿಕೊಳ್ಳುತ್ತದೆ. ಇದರಿಂದ ಆಕೆಯ ಇಚ್ಛಾ, ಜ್ಞಾನ ಮತ್ತು ಕ್ರಿಯಾಶಕ್ತಿಗಳು ಸೃಷ್ಟಿಯ ಪ್ರಮುಖ ಅಂಶಗಳಾಗುತ್ತವೆ ಅಂತಲೇ ಹೇಳಬಹುದು. ಮೂರನೇದು ಶ್ಲೋಕ ನೋಡೋಣ, ಮೂರನೇ ಲೈನನ್ನು ನೋಡೋಣ. ಚಂಪಕಾಶೋಕ ಪುನ್ನಾಗ ಸೌಗಂಧಿಕ ಲಸತ್ಕಚ. ಅರ್ಥ ಏನಪ್ಪ ಅಂದರೆ, ಆಕೆಯ ಕೇಶಗಳು, ಕಚ ಅಂದರೆ ಕೇಶ, ಆಕೆಯ ಕೇಶಗಳು ಚಂಪಕ, ಅಶೋಕ, ಪುನ್ನಾಗ ಮತ್ತು ಸೌಗಂಧಿಕ ಪುಷ್ಪಗಳ ಪರಿಮಳದಿಂದ ಕೂಡಿದೆ ಅಂತ ಹೇಳ್ತಾ ಇದೆ. ವ್ಯಾಖ್ಯಾನ ಏನಪ್ಪ ಅಂದರೆ, ದೇವಿ ಲಲಿತಾ ತ್ರಿಪುರ ಸುಂದರಿಯ ಶೃಂಗಾರವು ಪವಿತ್ರತೆಯ ಸಂಕೇತ. ಆಕೆಯ ಸುಂದರವಾದ ಕೇಶಗಳು ಆಧ್ಯಾತ್ಮಿಕ ಮಹಿಮೆ ಮತ್ತು ಲಲಿತಾ ಪರಮಾತ್ಮ ತತ್ವವನ್ನು ಪ್ರತಿನಿಧಿಸುತ್ತೆ ಅಂತ ಹೇಳುವುದು. ಆಕೆಯ ಕೇಶಗಳಲ್ಲಿ ಉಲ್ಲೇಖವಾದ ಹೂಗಳನ್ನು ನೋಡೋಣ. ಚಂಪಕ ಇದು ಏನಪ್ಪ ಅಂದರೆ ಶುದ್ಧತೆ ಮತ್ತು ವಿವೇಕದ ಪ್ರತೀಕ ಅಂತ. ಅಶೋಕ ಪುಷ್ಪ ದುಃಖದ ವಿಮೋಚನೆ ಮತ್ತು ನಿತ್ಯ ಆನಂದದ ಪ್ರತೀಕ ಅಂತ ಹೇಳ್ಬೋದು. ಪುನ್ನಾಗ ಅಂದರೆ ಯೋಗಶಕ್ತಿಯ ಪ್ರತೀಕ ಅಂತ ಹೇಳ್ಬೋದು. ಸೌಗಂಧಿಕ ಅಂದರೆ ದೇವಿಯ ಅಪರಿಮಿತ ಸೌಂದರ್ಯದ ಪ್ರತೀಕ ಅಂತಲೇ ಹೇಳ್ಬೋದು. ಈ ಹೂಗಳ ಪರಿಮಳದಿಂದ ಆಕೆ ಕೇಶಗಳು ಪ್ರಕಾಶಿಸುತ್ತಿವೆ. ಇದು ಆಕೆ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತ ಆಗಿದೆ ಅಂತ ಹೇಳ್ಬೋದು. ಕುರುವಿಂದ ಮಣಿಶ್ರೇಣಿ ಕನತ್ ಕೋಟೀರ ಮಂಡಿತ. ಅರ್ಥ ಏನಪ್ಪ ಅಂದರೆ, ಆಕೆಯ ಶಿರೋಭೂಷಣ ಅಂದರೆ ಮುಕುಟ ಏನಿದೆ ಕೆಂಪು ಕೆಂಪು ಕುರುವಿಂದ ರೂಬಿ ರತ್ನಗಳಿಂದ ಮಾಡಲ್ಪಟ್ಟಿದೆ ಅಂತ. ಇದು ಅಪಾರ ಕಾಂತಿಯಿಂದ ಹೊಳಿತಾ ಇದೆ ಅಂತ ಹೇಳುತ್ತೆ. ಈ ಕುರುವಿಂದ ಮಣಿ ಇದನ್ನು ರೂಬಿ ಎಂದು ಕರೆಯಲಾಗುತ್ತೆ. ಇದು ಅಗ್ನಿ ಮತ್ತು ಜ್ಞಾನವನ್ನು ಪ್ರತಿನಿಧಿಸುತ್ತೆ. ಕನತ್ಕೋಟೀರ ಅಂದರೆ ದೇವಿಯ ಮುಕುಟವು ದಿವ್ಯ ಪ್ರಭಾವಯುತವಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು, ಪ್ರಭಾವಿತವಾಗಿದೆ ಅಂತ ಹೇಳ್ಬೋದು. ಶಕ್ತಿಯ ತತ್ವ ಏನಪ್ಪ ಇದು ಅಂದರೆ, ಮುಕುಟವು ಪರಮ ಅದ್ವೈತ ಶಕ್ತಿಯ ಸಂಕೇತ ಅಂತಲೇ ಹೇಳುತ್ತೆ. ಇದು ಸಹಸ್ರಾರ ಚಕ್ರದ ಜಾಗೃತಿಯನ್ನು ಸೂಚಿಸುತ್ತದೆ. ದೇವಿಯ ಈ ತೇಜಸ್ಸು ಭಕ್ತನ ಮನಸ್ಸಿನಲ್ಲಿ ಜ್ಞಾನ ಪ್ರದೀಪವನ್ನು ಬೆಳಗಿಸುತ್ತೆ ಅಂತ ಹೇಳ್ಬೋದು. ಈ ಸಾರಾಂಶ ಏನು ಹೇಳುತ್ತೆ ಅಂದರೆ, ಈ ಶ್ಲೋಕಗಳು ಲಲಿತಾ ತ್ರಿಪುರ ಸುಂದರಿಯ ಸೌಂದರ್ಯ, ಆಧ್ಯಾತ್ಮಿಕ ಮತ್ತು ಪರಮಾತ್ಮ ಸ್ವರೂಪವನ್ನು ವಿವರಿಸುತ್ತೆ. ಆಕೆಯ ಕೋದಂಡ ಅಂದರೆ ಧನಸ್ಸು ಪವಿತ್ರ ಇಚ್ಛಾಶಕ್ತಿಯ ಪ್ರತೀಕ. ಎರಡನೇದಾಗಿ ಏನಪ್ಪ ಅಂದರೆ, ಪಂಚತತ್ವ ಬಾಣಗಳು ಲೋಕದ ಎಲ್ಲ ಜೀವಾತ್ಮಗಳಿಗೆ ಜ್ಞಾನ ಮಾರ್ಗವನ್ನು ತೋರಿಸುತ್ತವೆ. ಮೂರನೇದಾಗಿ ಏನಪ್ಪ ಅಂದರೆ, ಆಕೆಯ ಅರುಣಪ್ರಭೆಯು ಕಾಂತಿ ಬ್ರಹ್ಮಾಂಡದ ಪರಮಜ್ಯೋತಿಯಾಗಿ ಪ್ರಕಾಶಿಸುತ್ತಿದೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಏನಪ್ಪ ಅಂದರೆ, ಆಕೆಯ ಕೇಶಗಳು ಪರಮ ಭಕ್ತಿಯ ಪರಿಮಳವನ್ನು ಹರಡ್ತಾ ಇದೆ. ಐದನೇದಾಗಿ ಏನಪ್ಪ ಅಂದರೆ, ಆಕೆಯ ಮೆದುಳಿನ ಮೇಲೆ ಅಂದರೆ ತಲೆಯ ಮೇಲೆ ಶೋಭಿಸುವ ಕುರುವಿಂದ ಮಣಿಗಳ ಕಿರೀಟವು ಪರಮಾತ್ಮ ತತ್ವದ ಸಂಕೇತವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಈ ಶ್ಲೋಕದಲ್ಲಿ ಲಲಿತಾ ಸಹಸ್ರನಾಮದ ಗೂಢಾರ್ಥ, ತಂತ್ರಶಾಸ್ತ್ರದ ಸೂಕ್ಷ್ಮಭಾವ ಮತ್ತು ವೇದಾಂತದ ತತ್ವಗಳನ್ನು ಗಮನಿಸಬಹುದು. ಭಕ್ತನಿಗೆ ಈ ವಿವರಣೆ ಅನುಭವಾತ್ಮಕ ಜ್ಞಾನವನ್ನು ಖಂಡಿತವಾಗಿ ನೀಡುತ್ತೆ. ಆದ್ದರಿಂದ ಈ ಶ್ಲೋಕವನ್ನು ನೀವು ಪಠನೆ ಮಾಡಬೇಕಾದ್ರೆ ಅರ್ಥಸಹಿತವಾಗಿ ಇದನ್ನು ಮನದಟ್ಟು ಮಾಡಿಕೊಂಡು ಚೆನ್ನಾಗಿ ಪಠನೆ ಮಾಡಿದಾಗ ನಿಮಗೆ ಸಂಪೂರ್ಣವಾಗಿ ಆ ಲೋಕದಲ್ಲಿ ಇರೋ ಭಾವನೆಯೇ ಉಂಟಾಗುತ್ತೆ. ಯಾವಾಗ ನಿಮಗೆ ಆ ಭಾವನೆ ಉಂಟಾಗುತ್ತೋ ನಿಮ್ಮ ಆಧ್ಯಾತ್ಮಿಕ ಪ್ರಭೆ ಜಾಸ್ತಿ ಆಗುತ್ತೆ, ಮನಸ್ಸು ವಿಕಸನಗೊಳ್ಳುತ್ತೆ ಮತ್ತು ನಮ್ಮ ಈ ಚಂಪಕ ಪುಷ್ಪ ವಿಶೇಷವಾಗಿ ಹೂವು ಬೆಳೆಯುವ ಮರವನ್ನು ಈ ಚಂಪಕ ಪುಷ್ಪ ಅಂತಕ್ಕಂಥದ್ದು ಮಿಥಲಿಯ ಚಂಪಕ ಅಂತಲೇ ಕರೀತಾರೆ. ಇದು ವಾಸನೆಯಿಂದ ಪರಿಮಳ ಭರಿತವಾಗಿರ್ತಕ್ಕಂಥ ಒಂದು ಪುಷ್ಪ. ಸುಗಂಧ ಪುಷ್ಪ, ಸುಗಂಧನ ತುಂಬ ಪ್ರಸರಿಸುತ್ತೆ ಇದು. ಆಧ್ಯಾತ್ಮಿಕ ಮಹತ್ವ ಏನಪ್ಪ ಅಂದರೆ ಚಂಪಕದ ಹೂವು ಶುದ್ಧತೆ, ಜ್ಞಾನ ಮತ್ತು ಭಕ್ತಿ, ಶ್ರದ್ಧೆಯ ಸಂಕೇತವಾಗಿದೆ ಅಂತ ಹೇಳ್ಬೋದು. ಇದನ್ನು ವಿಶೇಷವಾಗಿ ಲಕ್ಷ್ಮೀದೇವಿ, ಪರಮೇಶ್ವರಿ ಹಾಗೂ ವಿಷ್ಣುವಿನ ಪೂಜೆಯಲ್ಲಿ ಬಳಸಲಾಗುತ್ತೆ ಅಂತ. ಶೈವ ಪರಂಪರೆಯಲ್ಲಿ ಇದು ಶಿವನಿಗೆ ಪ್ರಿಯವಾದ ಹೂವೆಂತ ಕರಿಬೋದು. ತಂತ್ರಶಾಸ್ತ್ರದಲ್ಲಿ ಚಂಪಕ ಹೂವಿನ ಪರಿಮಳ ಮನಸ್ಸನ್ನು ಆನಂದಪೂರ್ಣಗೊಳಿಸುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಆನಂದದಾಯಕವಾಗಿರ್ತಕ್ಕಂಥದ್ದು ಅಂತ. ಔಷಧಿ ಗುಣಗಳಪ್ಪ ಏನಪ್ಪ ಅಂದರೆ ಈ ಚಂಪಕ ಹೂವಿನಿಂದ ತಯಾರು ಮಾಡಿರ್ತಕ್ಕಂಥ ತೈಲ ಅಂದರೆ ಎಣ್ಣೆ, ಚಂಪಕ ಎಣ್ಣೆ ಏನಿದೆ ಅಂದರೆ, ಚಂಪಕ ಅಂದರೆ ಗೊತ್ತಲ್ಲ, ಸಂಪಿಗೆ ಹೂವು, ಸಂಪಿಗೆ ಎಣ್ಣೆ ತಲೆನೋವು, ಚರ್ಮ ರೋಗಗಳು ಹಾಗೂ ಉಷ್ಣತೆಯನ್ನು ಕಡಿಮೆ ಮಾಡಿ ನಮ್ಮ ಮನಸ್ಸನ್ನು ಒಂಥರ ಪ್ರಫುಲ್ಲವಾಗಿ ಉಂಟು ಮಾಡುತ್ತೆ. ಅಂದರೆ ಮನಸ್ಸು ಆನಂದದಾಯಕವಾಗಿರುತ್ತೆ ಅಂತ, ಅಂದರೆ ತಂಪಾಗಿರುತ್ತೆ ಯಾವಾಗಲೂ ಅಂತ. ಇದರ ಹೂಗಳು ಚರ್ಮದ ಆರೋಗ್ಯವನ್ನು ಸುಧಾರಿಸುವಂತಹ ಪ್ರಾಕೃತಿಕ ಗುಣಗಳನ್ನು ಹೊಂದಿದೆ. ಆಯುರ್ವೇದದಲ್ಲಿ ಇದನ್ನು ಹೃದಯವಾತಕೋಶ ಶೋಧಕ, ಕಾರ್ಡಿಯೋ ಪ್ರೊಟೆಕ್ಟಿವ್ ಅಂತ ಕರೀತಾರೆ. ಸುಗಂಧ ತಂಪು ತರುವಂತಹ ಗುಣಗಳು ಅಂತ ಹೇಳ್ಬೋದು. ಈ ಅಶೋಕ ಪುಷ್ಪ ಅಂತ ಏನು ಹೇಳಿದೆ, ಅಶೋಕ ಮರದ ವೈಜ್ಞಾನಿಕ ಹೆಸರು ಏನಪ್ಪ ಅಂದರೆ ಸೆರಾಕಾ ಅಶೋಕ ಅಂತ. ಇದನ್ನು ದುಃಖ ವಿಮೋಚಕ ಮರವೆಂದು ಕರೆಯಲಾಗುತ್ತೆ. ಆಧ್ಯಾತ್ಮಿಕ ಮಹತ್ವ ಏನಪ್ಪ ಅಂದರೆ, ಅಶೋಕ ಎಂಬ ಹೆಸರು ಅಶೋಕಂ ಎಂದರೆ ದುಃಖವಿಲ್ಲದೆ ಇರ್ತಕ್ಕಂಥದ್ದು ಅಂದರ್ಥ. ಇದು ಸುಖ, ಸಂತೋಷ ಮತ್ತು ಶಾಂತಿಯ ಪ್ರತೀಕವಾಗಿರುವುದರಿಂದ ಇದನ್ನು ಮುಡ್ಕೊಂಡು ಹೇಳಿ ಅಂತ ಹೇಳ್ತಾರೆ. ಈ ಹೂವು ದೇವಿ ಆರಾಧನೆಗೆ ಅತ್ಯಂತ ಪ್ರಿಯವಾದ ಹೂವಂತ ಪುರಾಣಗಳಲ್ಲಿ ಹೇಳಿದೆ. ರಾಮಾಯಣದಲ್ಲಿ ಸೀತಾಮಾತೆ ಅಶೋಕವನದಲ್ಲಿ ಇದ್ದ ಕಾರಣ ಈ ಮರ ಪಾವನವಾಗಿದೆ ಅಂತಲೇ ತಿಳಿದು ಬಂದಿದೆ. ಶಕ್ತಿ ಸಾಧನೆ ಮತ್ತು ತಂತ್ರ ಪೂಜೆಯಲ್ಲಿ ಅಶೋಕದ ಹೂವು ನಾನುಭಾವ ಅಂದರೆ ಆನಂದ ಮತ್ತು ದೃಢತೆಯ ಸಂಕೇತವಾಗಿ ಬಳಸಲಾಗುತ್ತೆ. ಔಷಧಿ ಗುಣಗಳು ಏನಪ್ಪ ಅಂತಂದರೆ, ಅಶೋಕ ಚೂರ್ಣವನ್ನು ಸ್ತ್ರೀಯರ ಹೆರಿಗೆಯ ಸಮಸ್ಯೆ, ಆತ್ಮೀಯ ಅತಿಯಾದ ರಜೋಸ್ರಾವ, ಮಾಸಿಕ ಚಕ್ರದ ತೊಂದರೆ ಹಾಗೂ ಗರ್ಭಾಶಯದ ಆರೋಗ್ಯದ ಉದ್ದೇಶದಿಂದ ಬಳಸಲಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ರಕ್ತಶುದ್ಧಿಕರ, ಶೀತಲ ಮತ್ತು ಶಕ್ತಿದಾಯಕ ಗುಣಗಳನ್ನು ಕೂಡ ಹೊಂದಿದೆ. ಆಯುರ್ವೇದದಲ್ಲಿ ಇದನ್ನು ಸ್ತ್ರೀಯರ ಉಸಿರಾಟದ ತೊಂದರೆ, ಪಿತ್ತನಾಶಕ ಹಾಗೂ ಮತ್ತು ಚರ್ಮ ರೋಗಗಳ ಚಿಕಿತ್ಸೆಯಲ್ಲಿ ಬಳಸ್ತಾರೆ. ಪುನ್ನಾಗ ಪುಷ್ಪನ ಎಂದ್ರೆ ಏನಪ್ಪ ಅಂತಂದರೆ, ಪುನ್ನಾಗ ಹೂವಿನ ಮರವನ್ನು ಕೊರೊಫಿಲಮ್ ಇನೋಫಿಲಮ್ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಹೂವು ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಆಧ್ಯಾತ್ಮಿಕ ಮಹತ್ವ ಏನಪ್ಪ ಇದಕ್ಕೆ ಅಂದರೆ, ಪುನ್ನಾಗದ ಹೂವು ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಹೂವೆಂದು ಪುರಾಣಗಳು ಹೇಳುತ್ತವೆ. ಇದು ಶ್ರೀರಾಮನ ಪೂಜಾ ಹೂವಿಗೆ ಅತ್ಯಂತ ಪಾವನವಾದದ್ದು ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಪ್ರಸ್ತಾಪ ಆಗಿದೆ. ಈ ಹೂವು ಅನಸೂಯೆ ಅಂದರೆ ತ್ರಿಮೂರ್ತಿಯ ಶಕ್ತಿ ಮತ್ತು ಲಕ್ಷ್ಮೀದೇವಿಯ ಆರಾಧನೆಗೆ ತಕ್ಕದ್ದಾಗಿದೆ ಅಂತ ಹೇಳ್ಬೋದು. ಸನಾತನ ಧರ್ಮದಲ್ಲಿ ಪುನ್ನಾಗ ಪುಷ್ಪ ತೀರ್ಥಸ್ನಾನವು ಪಾಪ ಪರಿಹಾರ ಒಂದು ಮಾರ್ಗವೆಂದು ತಿಳಿದು ಬರುತ್ತೆ. ಔಷಧಿ ಗುಣಗಳು ಏನಪ್ಪ ಅಂದರೆ, ಪುನ್ನಾಗ ಮರದ ಎಣ್ಣೆಯನ್ನು ತಮನು ಆಯಿಲ್ ಅಂತ ಹೇಳ್ಬಿಟ್ಟು ಇದಕ್ಕೆ ಹೇಳ್ತಾರೆ, ಟ್ಯಾಮನು ಆಯಿಲ್ ಅಂತ. ಅಸ್ಥಿ ತೊಂದರೆಗಳಿಗೆ, ಚರ್ಮದ ಸೋಂಕುಗಳು ಮತ್ತು ವಾತ ಸಂಬಂಧಿತ ಕಾಯಿಲೆಗಳಿಗೆ ಬಳಸಲಾಗುತ್ತೆ. ಇದರ ಹೂಗಳು ಚರ್ಮದ ಕಣಗಳನ್ನು ಪುನರುಜ್ಜೀವನಗೊಳಿಸುತ್ತೆ, ಶಕ್ತಿ ಕೊಡುತ್ತೆ. ಆದ್ದರಿಂದ ಈ ನಾಶವಾಗಿರ್ತಕ್ಕಂಥ ಚರ್ಮ ತಿರುಗಿ ವಾಪಸ್ ಬರಬೇಕು ಅಂದರೆ ಇದನ್ನು ಬಳಸಲಾಗುತ್ತೆ ಅಂತ. ಆಯುರ್ವೇದದಲ್ಲಿ ಇದನ್ನು ಶೀತಲಕಾರಿ, ಶ್ವಾಸಕೋಶ ರೋಗ ನಿವಾರಕ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂತಹ ಔಷಧಿಯ ಗುಣಗಳಿದೆ ಅಂತ ಹೇಳ್ಬಿಟ್ಟು ಕಂಡು ಬಂದಿದೆ. ಸೌಗಂಧಿಕ ಪುಷ್ಪ ಅಂತಕ್ಕಂಥದ್ದು ಈ ಎರಡು ಪ್ರಕಾರ ಇದರಲ್ಲಿ ಸೌಗಂಧಿಕ ಪುಷ್ಪ. ಕಮಲದಳದಲ್ಲಿ ಬೆಳೆಯುವ ಸೌಗಂಧಿಕ ಪುಷ್ಪ, ಇದಕ್ಕೆ ಯುರೇಯೇಲ್ ಫೆರೋಕ್ಸ್ ಅಂತ ಹೇಳ್ಬಿಟ್ಟು ಹೆಸರು. ಇನ್ನೊಂದು ಯಾವುದಪ್ಪ ಅಂದ್ರೆ ಪ್ರಭೇದ ಯಾವುದಪ್ಪ ಅಂದರೆ ಒಂದು ಮೃದುವಾದ ಪಟ್ಲ ಹೂವಿನಂತೆ ಇರ್ತಕ್ಕಂತಹ ಸೌಗಂಧಿಕ ಪುಷ್ಪ. ಇದು ಸೆರೋಸಿಯಾ ಅರ್ಜೆಂಟಿಯಾ ಅಂತ ಹೇಳ್ಬಿಟ್ಟು ಇದಕ್ಕೆ ಇಂಗ್ಲೀಷ್ ಹೆಸರು. ಆಧ್ಯಾತ್ಮಿಕ ಮಹತ್ವ ಏನಪ್ಪ ಅಂದರೆ ಮಹಾಭಾರತದಲ್ಲಿ ಭೀಮನಿಗೆ ಸೌಗಂಧಿಕ ಪುಷ್ಪ ಹುಡುಕಾಟದ ಇಡೀ ಕಥೆ ಒಂದು ಭಾಗ. ದ್ರೌಪದಿಯ ಇಚ್ಛೆಗೆ ಅನುಗುಣವಾಗಿ ಭೀಮನು ಕುಬೇರನ ಉದ್ಯಾನದಿಂದ ಸೌಗಂಧಿಕ ಪುಷ್ಪಗಳನ್ನು ತರ್ತಾರೆ. ಇದು ಸೌಂದರ್ಯ, ಶಕ್ತಿಯ ಮತ್ತು ಐಶ್ವರ್ಯದ ಪ್ರತೀಕ ಅಂತ ಹೇಳ್ಬೋದು. ಅದರಿಂದ ಯಾರಿಗೆ ಐಶ್ವರ್ಯ ಬೇಕೋ ಅವರು ಈ ಅಮ್ಮನವರಿಗೆ, ಲಲಿತಾ ತ್ರಿಪುರ ಸುಂದರಿಗೆ ಈ ಪೂಜೆಯನ್ನು ಮಾಡಿದಾಗ ಬಡತನ ನಿವಾರಣೆಯಾಗಿ ಐಶ್ವರ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆಖ್ಯಾನ ಇದೆ. ಆದ್ದರಿಂದ ಇದರಲ್ಲಿ ಈ ಹೂವಿನಿಂದ ಹೋಮ ಕೂಡ ಮಾಡಿದಾಗ ಅವನು ಬೇಗ ಶ್ರೀಮಂತನಾಗ್ತಾನೆ ಅಂತ ಹೇಳ್ಬಿಟ್ಟು ಒಂದು ಆಖ್ಯಾನ ಇದೆ. ದೇವಿಯ ಪಾದ ಪಂಕಜವನ್ನು ಸೌಗಂಧಿಕ ಹೂವಿನಂತಹ ಪರಿಮಳಿತ ದಿವ್ಯ ಹೂವಿನಿಂದ ಹೋಲಿಸಲಾಗಿದೆ. ಇದು ಚಂದನ ಶೀತಲ ಸ್ವಭಾವದ ಪ್ರತೀಕ ಅಂತಲೇ ಕರಿಬಹುದು. ತಂತ್ರಶಾಸ್ತ್ರದಲ್ಲಿ ವ್ಯಾಖ್ಯಾನ ಸಹ ಇದನ್ನ ವ್ಯಾಖ್ಯಾನ ಮಾಡಿದೆ. ಇಲ್ಲಿ ಔಷಧಿ ಗುಣಗಳು ಇದು ಏನಪ್ಪ ಅಂದರೆ ಚರ್ಮದ ಕಾಂತಿ ಹೆಚ್ಚಿಸಲು, ಮನಸ್ಸಿನ ಸ್ಥಿರತೆ ತರುವಲ್ಲಿ ಮತ್ತು ಕಫನಾಶಕ ಗುಣಗಳನ್ನು ಕೂಡ ಇದು ಹೊಂದಿದೆ. ಆಯುರ್ವೇದದಲ್ಲಿ ರಕ್ತಪಿತ್ತ, ಹೆಚ್ಚಿದ ಪಿತ್ತ ತೊಂದರೆ ಏನಾರು ಆಗಿತ್ತು ಅಂದರೆ ಇದರ ನಿವಾರಣೆಗೆ ಮೂತ್ರಕೋಶದ ಆರೋಗ್ಯ ಸುಧಾರಿಸಲು ಕೂಡ ಇದನ್ನ ಬಳಸಬಹುದು. ಇದು ಶೀತಲಪ್ರದಾಯಕ, ರಕ್ತಶುದ್ಧಿಕರ ಮತ್ತು ಶರೀರದ ಶೋಷಣವನ್ನು ತಡೆಗಟ್ಟುವಂತಹ ಶಕ್ತಿಶಾಲಿ ಪುಷ್ಪ ಅಂತಲೇ ಗುರುತಿಸಬಹುದು. ಈ ಸಾರಾಂಶ ಏನಪ್ಪ ಅಂದರೆ ಚಂಪಕ, ಅಶೋಕ, ಪುನ್ನಾಗ ಮತ್ತು ಸೌಗಂಧಿಕ ಪುಷ್ಪಗಳು ಒಂದೊಂದರಲ್ಲಿಯೂ ಆಧ್ಯಾತ್ಮಿಕ, ಐತಿಹಾಸಿಕ, ಪೌರಾಣಿಕ ಮತ್ತು ಆಯುರ್ವೇದಿಯ ಮಹತ್ವ ಹೊಂದಿದೆ. ಚಂಪಕ ಶುದ್ಧತೆ, ಜ್ಞಾನ ಮತ್ತು ಆನಂದದ ಪ್ರತೀಕ. ತಲೆನೋವು, ಚರ್ಮದ ಸಮಸ್ಯೆಗಳಿಗೆ ಔಷಧಿ. ಅಶೋಕ ದುಃಖ ವಿಮೋಚಕ, ಸಂತೋಷದ ಪ್ರತೀಕ, ಹೆರಿಗೆಯ ತೊಂದರೆಗಳಿಗೆ ಪ್ರಯೋಜನಕಾರಿ. ಪುನ್ನಾಗ ಪುಷ್ಪ ಶ್ರೀರಾಮನ ಪ್ರಿಯದ ಹೂವು, ಚರ್ಮ ರೋಗಗಳಿಗೆ ಮತ್ತು ಅಸ್ಥಿ ಸಂಬಂಧಿತ ಕಾಯಿಲೆಗಳಿಗೆ ಉಪಯೋಗಿಸಬಹುದು. ಇವು ಭಗವತಿಯ ಆರಾಧನೆಯಲ್ಲಿ ಹಾಗೂ ಆಯುರ್ವೇದದಲ್ಲಿ ಅತ್ಯಂತ ಪಾವನ ಅಂತ ಹೇಳ್ಬಿಟ್ಟು ಹೇಳಿದೆ. ಆದ್ದರಿಂದ ಈ ಪುಷ್ಪದ ಬಗ್ಗೆಯೂ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇಂಥ ಪುಷ್ಪವನ್ನು ಧರಿಸಿಕೊಂಡು ಇರ್ತಕ್ಕಂಥ ಆ ದೇವಿ ನಮ್ಮ ಮನಸ್ಸನ್ನು ಪ್ರಫುಲ್ಲಗೊಳಿಸಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡೋಣ. ಜೊತೆಗೆ ಇಲ್ಲಿ ಲಸತ್ಕಚ ಅಂತ ನಾವು ಹೇಳಿದ್ದೀವಿ. ಯಾಕೆ ಹೇಳಿದ್ದೀವಿ ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲಿ ಲಸತು ಮತ್ತು ಕಚ ಅಂತ ಎರಡು ಭಾಗ ಇದೆ. ಲಸತ್ ಅಂದರೆ ಹೊಳೆಯುವ, ಪ್ರಕಾಶಿಸುವ, ತೆಳುವಾಗಿ ಹರಿದು ಹೊಳೆಯುವ ಅಂತ ಹೇಳ್ಬಿಟ್ಟು ಇದನ್ನ ಹೇಳ್ಬೋದು. ಕಚ ಅಂದರೆ ಕೇಶ, ಕೂದಲು, ಜಟೆ, ಹೊಳಪುಳ್ಳ ಜಟ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಈ ಶ್ಲೋಕದ ಅರ್ಥ ಏನು ಅಂದರೆ, ಚಂಪಕಾಶೋಕ ಪುನ್ನಾಗ ಸೌಗಂಧಿಕ ಲಸತ್ಕಚ ಅನ್ನಲ್ಲಿ ಲಲಿತಾದೇವಿಯ ಕೂದಲು ಚಂಪಕ, ಅಶೋಕ, ಪುನ್ನಾಗ ಮತ್ತು ಸೌಗಂಧಿಕ ಪುಷ್ಪಗಳಿಂದ ಅಲಂಕೃತಗಳಾಗಿದ್ದಾಳೆ ಮತ್ತು ಅದು ತುಂಬ ಪ್ರಕಾಶಮಾನವಾಗಿದೆ ಅಂತ ಹೇಳ್ಬಿಟ್ಟು ಲಸತ್ಕಚ ಇಂದ ಏಕೆ ಅಂತ ಯಾಕೆ ಉಲ್ಲೇಖ ಮಾಡ್ಯಾರಂದ್ರೆ, ಇಲ್ಲಿ ಹಳದಿ, ಕೆಂಪು, ಬಿಳಿ, ಗುಲಾಬಿ ಪುಷ್ಪಗಳು ದೇವಿಯ ಕೂದಲನ್ನು ಅಲಂಕರಿಸುತ್ತವೆ. ಈ ಹೂಗಳು ಪರಿಮಳಭರಿತವಾಗಿದೆ ಮತ್ತು ಭಗವತಿಯ ಸುಗಂಧವನ್ನ ಹರಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಖ್ಯಾನ. ಅಂದರೆ ನಮಗೆ ಅಷ್ಟು ಘಮಘಮ ಅಂತ ಇರ್ತಕ್ಕಂಥ ಆ ಪರಿಮಳ ನಮ್ಮ ಮನಸ್ಸನ್ನ ತಂಪು ಮಾಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ಚೆನ್ನಾಗಿ ತುಂಬ ವರ್ಣಿಸ್ತಾ ಇದ್ದಾರೆ. ಆಕೆ ಕೂದಲು ದೀರ್ಘವಾಗಿ ಹೊಳೆಯುವಂತೆ ನಯವಾಗಿ ಹರಿದಂತೆ ತೋರುತ್ತದೆ. ಇದು ದೇವಿಯ ದಿವ್ಯ ಸೌಂದರ್ಯದ ಸಂಕೇತ ಅಂತಲೇ ಹೇಳ್ಬೋದು. ಭಕ್ತನ ದೃಷ್ಟಿಗೆ ಆಕೆಯ ಲಲಾಟದಿಂದ ಬೀಳುವ ಕೂದಲು ರತ್ನಗಳಿಂದ ಹೊಳೆಯುವಂತೆ ಕಾಣುತ್ತದೆ. ಇದರಿಂದ ಆಕೆಯ ದಿವ್ಯ ಸ್ವರೂಪವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಾಗುತ್ತೆ ಅಂತ ಹೇಳ್ಬಿಟ್ಟು ಇದರ ಅರ್ಥ. ಆಧ್ಯಾತ್ಮಿಕ ಅರ್ಥ ಏನಪ್ಪಾ ಅಂದ್ರೆ, ಲಸತ್ಕಚ ದೇವಿಯ ಪರಮಾನುಗ್ರಹದ ಸಂಕೇತ ಅಂತ ಹೇಳ್ಬೋದು. ಆಕೆಯ ಜಟೆಯಲ್ಲಿ ದೇವತಾ ಶಕ್ತಿಯು ನೆಲೆಸಿರುವುದು, ಅದರಿಂದಾಗಿ ತಂತ್ರಗಳು ಅಂತಹ ನೆಲೆಸಿರುವುದಾಗಿ ತಂತ್ರಶಾಸ್ತ್ರ ಹೇಳ್ತಾ ಇದೆ. ಲಸತ್ತೆಂಬುದು ಪ್ರಕಾಶಮಾನವಾದ ಜ್ಞಾನವನ್ನು ಸೂಚಿಸುತ್ತೆ. ಇದು ದೇವಿಯ ಜಟೆಯಲ್ಲಿ ಸೂರ್ಯ, ಚಂದ್ರ, ಅಗ್ನಿ, ತೇಜಸ್ಸಿನ ಶಕ್ತಿಗಳು ಇರುವುದನ್ನು ಪ್ರತಿಪಾದಿಸುತ್ತೆ. ಆಕೆ ಕೂದಲು ಸೌಂದರ್ಯ ಶಕ್ತಿ ಮತ್ತು ಸಂಚಲನಶೀಲ ಚೈತನ್ಯದ ಪ್ರತೀಕ ಅಂತ ಹೇಳ್ಬೋದು. ಸಾರಾಂಶ ಏನಪ್ಪ ಅಂದರೆ, ಈ ಲಸತ್ಕಚಾ ಎಂಬ ಪದ ದೇವಿಯ ದಿವ್ಯ ಸುಂದರ ಕೂದಲನ್ನು, ಅದರ ಹೊಳಪನ್ನು, ಪರಿಮಳವನ್ನು ಹಾಗೂ ಅದರ ದೈವಿಕ ಶಕ್ತಿಯನ್ನು ಚೆನ್ನಾಗಿ ವರ್ಣಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬೋದು. ನಿಮಗೆಲ್ಲ ಇಷ್ಟ ಆಗಿತ್ತು ಅಂತಲೇ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮರಿದರೆ. ನಮಸ್ಕಾರ.